ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೆಯುತ್ತಿರುವಂತಹ ಟೋಲ್ ಗೇಟ್ನ ವಿರುದ್ಧ ನಡೆಯುತ್ತಿರುವಂತಹ ಬೃಹತ್ ಪ್ರತಿಭಟನಾ ಮೆರವಣಿಗೆ ಇತ್ತ ಸಾಗುತ್ತಾ ಇದೆ. ಕಾರ್ಕಳದಿಂದ ಹಿಡಿದು ಪಡುಬಿದ್ರೆ ತನಕ 40 ಹಳ್ಳಿಯ ಗ್ರಾಮಸ್ಥರ ಬೃಹತ್ ಪ್ರತಿಭಟನಾ ಮೆರವಣಿಗೆ ಇತ್ತ ಸಾಗುತ್ತಾ ಇದೆ. ನಮ್ಮ ಜನಸಾಮಾನ್ಯರ ಮೇಲೆ ಚೆಲ್ಲಾಟವಾಡುತ್ತಿರುವಂತಹ, ಜನಸಾಮಾನ್ಯರ ಮೇಲೆ ಚೆಲ್ಲಾಟವಾಡುತ್ತಿರುವಂತಹ ಟೋಲ್ ಗೇಟ್ ವಿರುದ್ಧ ಬೃಹತ್ ಪ್ರತಿಭಟನೆ, ಬೃಹತ್ ಪ್ರತಿಭಟನಾ ಮೆರವಣಿಗೆ ಇತ್ತ ಸಾಗುತ್ತಾ ಇದೆ.
ಬೇಡವೇ ಬೇಡ, ಟೋಲ್ ಗೇಟ್ ಬೇಡ.
ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ಟೋಲ್ ಗೇಟಿನ ವಿರುದ್ಧ ಇತ್ತ ಸಾಗುತ್ತಾ ಇದೆ, ಇತ್ತ ಸಾಗುತ್ತಾ ಇದೆ. ಜನಸಾಮಾನ್ಯರ ಬಾಳಿಗೆ ಚೆಲ್ಲಾಟ ಮಾಡುತ್ತಿರುವ ಟೋಲ್ ಗೇಟ್ ವಿರುದ್ಧ ಬೃಹತ್ ಪ್ರತಿಭಟನೆ. ಕಾರ್ಕಳದಿಂದ ಹಿಡಿದು
ಯಶಸ್ವಿಗೊಳಿಸಿದ್ದೀರಾ. ಬೇಡ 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 ಬೇಡ, ಧಿಕ್ಕಾರ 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 ಧಿಕ್ಕಾರ,
ಟೋಲ್ ಗೇಟ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಟೋಲ್ ಗೇಟ್ಗೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಇವತ್ತಿನ ಈ ಒಂದು ಜನಾಗ್ರಹ ಸಭೆಯಲ್ಲಿ 10 ಹಲವು ಗ್ರಾಮದ ನೂರಾರು ಮಂದಿ, ಸಾವಿರಾರು ಮಂದಿ ತಮ್ಮ ಸಹಮತವನ್ನ ಈ ಒಂದು ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನಿಮ್ಮ ಸಹಕಾರವನ್ನು ಅಪೇಕ್ಷಿಸ್ತಾ ಮುಂದೆ ಎಂದಿಗೂ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ರಸ್ತೆಯ ಮಧ್ಯೆ ಇರುವ ಬಿಳಿ ಗೆರೆಯನ್ನ ದಾಟದೆ ನಾವು ಸಹಕರಿಸಬೇಕು. ಎಲ್ಲರೂ ಕೂಡ ಸಾಲಾಗಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಉಪಸ್ಥಿತಿಯನ್ನ ನೀಡಿದ್ದೀರಾ. ಕಾರ್ಯಕರ್ತರು ನೀರಿನ ವ್ಯವಸ್ಥೆ ಬಹಳ ಅದ್ಭುತವಾಗಿ ಮಾಡಿ ನಮಗೆ ಬೇಡ, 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 ಧಿಕ್ಕಾರ, ಧಿಕ್ಕಾರ,
ಟೋಲ್ ಗೇಟ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಟೋಲ್ ಗೇಟ್ಗೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಒಂದು ಸದುದ್ದೇಶಕ್ಕಾಗಿ ಪಾದಯಾತ್ರೆಯನ್ನ ಮಾಡುತ್ತಿರುವಂತಹ ಈ ನೂರಾರು ಸಾವಿರಾರು ಮಂದಿಗೆ ಹೃದಯಾಂತರದಿಂದ ಗಳಲ್ಲಿ ಇಷ್ಟು ಸಮಯವನ್ನ ನಾವು ಎಲ್ಲಿಗೂ ಕೂಡ ಈ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ಲಿಕ್ಕೆ ಮನಸ್ಸೇ ಮಾಡೋದಿಲ್ಲ. ಆದ್ರೆ ಒಂದು ಉದ್ದೇಶಕ್ಕಾಗಿ ನಾವು ನಮ್ಮ ಪಾದಯಾತ್ರೆಯನ್ನ ಮಾಡಿ ಈ ಒಂದು ಜನಾಗ್ರಹ ಸಭೆಗೆ ಅದ್ಭುತವಾದಂತಹ ಬೆಂಬಲವನ್ನ ನೀಡಿದ್ದೇವೆ.